ರಿಷಬ್ ಶೆಟ್ಟಿ ನಿನ್ನ ಬಗ್ಗೆ ಹಂಗೆ ಮಾತಾಡ್ತಿದ್ದ ಕಣೋ ಅಂತ ನಂಗೆ 1,000 ಜನ ಹೇಳಿದ್ದಾರೆ ಸರ್. ನಾನು ಅವ್ರನ್ನ ವಾಪಸ್ ಕೇಳಲಿಲ್ಲ, ನಾನು ಹೋಗಿ ರಿಷಬ್ನ ಕೇಳಿದೆ, ಮಚ್ಚ ಹಿಂಗೆ ಅಂದೆ ಅಂತ ಹೌದಾ ಅಂತ. ಯಾವನ ಹೇಳಿದ್ಲೇ ಅಂತ. That's all, ಕ್ಲಿಯರ್ ಆಗಿ ಹೋಗುತ್ತಲ್ಲ ಸರ್, ಯಾವನ ಹೇಳ್ದವ್ ನನ್ನ ಬಗ್ಗೆ ಅಂತ.
ಇಬ್ರು ಒಂದಾಗ್ಬಿಟ್ರೆ ಇವಾಗ.
ರಕ್ಷಿತ್ ಬಗ್ಗೆ ನನ್ನ ಹತ್ರ ಬಂದು ಹೇಳ್ತಾರೆ.
ಆಗಿದೆ ಸರ್ ನಿಮಗೂ ಅನುಭವ?
ಅಯ್ಯೋ ಸುಮಾರಾಗಿದೆ ಸರ್, ಅದು ತುಂಬ ಆಗಿದೆ ಈ ಥರದ್ದು, ತುಂಬ ಆಗಿದೆ.
ತುಂಬ ಕಣ್ಣು ಬಿದ್ದುಬಿಟ್ಟಿದೆ ನಿಮ್ಮ ಫ್ರೆಂಡ್ಶಿಪ್ಗಳ ಮೇಲೆ, ಅದಕ್ಕೆ ನಾನು ಕೇಳಿದೆ. ಹಾಂ
ರಕ್ಷಿತ್ ಬಗ್ಗೆ ನನ್ನ ಹತ್ರ ಬಂದು ಹೇಳೋದು, ನನ್ನ ಬಗ್ಗೆ ರಕ್ಷಿತ್ ಹತ್ರ ರಿಷಬ್ ಹತ್ರ ಹೋಗಿ ಹೇಳೋದು, ರಿಷಬ್ ಬಗ್ಗೆ ನನ್ನ ಹತ್ರ ಬಂದು ಹೇಳೋದು, ರಾಜ್ ಬಗ್ಗೆ ನಮ್ಮ ಹತ್ರ ಹೇಳೋದು.
ಹಾಂ ಹಾಂ. ಅಂದರೆ ನಿಮ್ಮ ಟೀಮ್ನು ಹೊಡಿಲಿಕ್ಕೆ ಪ್ರಯತ್ನ ಆಗಿದೆ.
ಸರ್ ನಡೀತಾನೆ ಇರುತ್ತೆ ಇದು ಸತತ ಪ್ರಯತ್ನ ಸರ್. ಎಲ್ಲಿ ತನಕ ನಾವು ಬಿಟ್ಕೊಡಲ್ಲ ಅಲ್ಲಿ ತನಕ ನಾವು ಕರೆಕ್ಟ್ ಆಗಿರ್ತೀವಿ.
ಓಕೆ.
ಯಾವಾಗ ನಾವು ಬಿಟ್ಕೊಡಕ್ ಶುರು ಮಾಡ್ತೀವಿ ಅವಾಗ ಅವ್ರಿಗೆ ಇನ್ನೂ ಈಸಿ ಆಗುತ್ತೆ. ನಿಮ್ಗೇನು ಗೊತ್ತಾ, ನೀವೀಗ ಬಂದು ಹೇಳಿದ್ರಿ ನನಗೆ, ಪ್ರಮೋದ್ ಶೆಟ್ರೆ ರಿಷಬ್ ಶೆಟ್ರ್ ನಿಮ್ಮನ್ನ ಹಾಕೊಂಡು ಪಿಕ್ಚರ್ ಮಾಡ್ಬಿಟ್ಟು ತಪ್ಪು ಮಾಡ್ಬಿಟ್ಟೆ ಅಂತ ಇದ್ದಾರೆ ಅಂತ. ಹೌದಾ ಅಂತ ನಾನು ಕೇಳಿದ್ರೆ ಮುಗೀತು, ನಮ್ಮಿಬ್ಬರದ್ದು Frindship ಮುಗ್ದೋಗತ್ತೆ. ನೀವು ಹೇಳಿದ್ರಾ ಹಿಂಗೆ ಅನ್ಕೊಂಡು ಹೋಗ್ತಾ ಇರ್ಬೇಕು, ವಾಪಸ್ ಅವನ್ನೇ ಕೇಳ್ಬೇಕು ನಾನು ಹೌದೇನಾ ಅಂತ, ಅಲ್ವಾ?
ಕ್ಲಾರಿಟಿ ಬೇಕು ಅಂತ.
ಎಕ್ಸಾಕ್ಟ್ಲಿ. ಅದನ್ನ ಮಾಡ್ತಿಲ್ಲ ಸರ್ ಇಲ್ಲಿ, ಅದು ಪ್ರಾಬ್ಲಮ್.
ಹ್ಞೂ
ನೀವು ಹೇಳ್ತಿರೋದನ್ನ ನಾನು ಅದಕ್ಕೆ ಹೇಳಿದ್ದು, ಸಾರಾಸಟ್ಟಾಗಿ ಒಪ್ಕೋತೀನಿ ಅಂತ ಯಾಕೆ ಹೇಳ್ತೀನಿ ಅಂದ್ರೆ, ಇದೇ ಪ್ರಾಬ್ಲಮ್.
ಹ್ಞೂ ಹ್ಞೂ ಹ್ಞೂ.
ನಮ್ ಈಗೋ ಹರ್ಟ್ ಆಗ್ತಿರೋದು ಎಲ್ಲಿ ಗೊತ್ತಾ, ನಾನೇ ಹೋಗಿ ಡೈರೆಕ್ಟಾಗಿ ಕೇಳಿದ್ರೆ ಮುಗ್ದೇ ಹೋಗುತ್ತೆ. ಈ ಮೆಸೇಜಲ್ಲಿ ಎಮೋಷನ್ಸ್ ಹೋಗಲ್ಲ, ಟೆಕ್ಸ್ಟ್ ಮಾತ್ರ ಹೋಗುತ್ತೆ.
ಹಾಂ, ರೈಟ್.
ಹೇಗಿದೆಯಾ ಮಗ ಅಂತ ಕಳಿಸಿದ್ರೆ ಅವನಿಗೆ ಅಲ್ಲಿ ಓದ್ಬೇಕಾರೆ ಅವನು ಯಾವುದೋ ಯಾರ ಹತ್ರ ಜಗಳ ಆಡಿದ್ರೆ ಹೇಗಿದ್ಯಾ ಮಗ, ಅವನು ಮಗ ಮಚ್ಚ ಅಂತೆಲ್ಲ ಕಳಿಸ್ತಾನೆ ನನಗೆ. See, this is the difference. ನಿಮ್ಗಲ್ಲಿ ಎಮೋಷನ್ ಹೋಗ್ತಾ ಇಲ್ಲ, ಅಲ್ಲಿ ಟೆಕ್ಸ್ಟ್ ಮಾತ್ರ ಹೋಗ್ತಾ ಇದೆ.
Conversation diversion ಆಗುತ್ತೆ. Right right right.
ನೀನ್ ಹಿಂಗ್ ಅಂದೆ ಅಂತೆ ಅಂತ ಕಳ್ಸಿದ್ರೆ ಇವನು ಏಯ್ ಹಿಂಗ್ ಅಂದೆ ಅಂತಲ್ಲ ಹೌದನಾ ಅಂತ ಹಿಂಗ್ ತಮಾಷೆ ಕಳ್ಸಿರ್ತಾನೆ ಅನ್ಕೊಳ್ಳೋಣ. ಇವ್ನು ಟೈಪ್ ಮಾಡ್ಬೇಕಾರೆ, ಅವ್ನು ಓದ್ಬೇಕಾರೆ ನೀನ್ ಹಿಂಗ್ ಅಂದೆ ಅಂತೆ ಅದಕ್ಕೆ ನನ್ಗೆ ಹಿಂಗಾಗಿದೆ, ನೀನೇನಂತ್ಯ, ಇವ್ನು ಯಾವನು ನನ್ಗೆ ಹಿಂಗ್ ಕೇಳಕ್ಕೆ ಅಂತ ಅಲ್ಲಿ ಶುರುವಾಗುತ್ತೆ.
ಅಂದರೆ ನೀವೆಲ್ಲ ರಂಗಾಯಣದಿಂದ ಹಿನ್ನೆಲೆ ಬಂದಿರೋದ್ರಿಂದ ಆ ಭಾವನೆಗಳನ್ನ ನೇರ ನೇರವಾಗಿ ಆಸ್ವಾದಿಸಿದ್ರೇ ರಿಯಾಲಿಟಿ ಅನ್ನೋದು ಅನುಭವ.
ಹೌದು ಸರ್, ಖಂಡಿತ. ನಿಮ್ಗೆ ಮನುಷ್ಯರು ಮನುಷ್ಯರು ಮಾತಾಡ್ತಾ ಇಲ್ವಲ್ಲ ಇವತ್ತು, ಎಲ್ಲದಕ್ಕೂ ಟೆಕ್ಸ್ಟ್ ಮೆಸೇಜು.
ನಾಲ್ಕು ಜನ ಅಲ್ಲೇ ಕುತ್ಕೊಂಡು ಟೆಕ್ಸ್ಟ್ ಮೆಸೇಜ್ ಮಾಡ್ತಿರ್ತಾರೆ.
ನನಗೆ ನನ್ನ ಟೆಕ್ಸ್ಟ್ ಅಂದ್ರೆ ನಂಗೆ ಸಿಕ್ಕಾಪಟ್ಟೆ ಇರಿಟೇಷನ್.
ಹಾಂ ಸರ್.
ನಂದೊಂದು 50 ಗ್ರೂಪ್ ಇದೆ ಸರ್, ಇವಾಗ ನೋಡ್ಬೋದು. ಈಗ ನಂದು ಲಾಫಿಂಗ್ ಬುದ್ಧ ಸಿನಿಮಾದೇ ಒಂದು 50 ಗ್ರೂಪ್ ಇದೆ.
ಸೂಪರ್.
ಏನೇ ಬೇಕು ಅಂದ್ರೂ ನಾನು ಟಕ್ ಅಂತ ವಾಯ್ಸ್ ಮೆಸೇಜ್ ಹಾಕ್ತೀನಿ ಅಲ್ಲಿ.
ಹಾಂ.
ಯಾಕಂದ್ರೆ ನಾನು ಸಿಟ್ಟಲ್ಲಿದ್ದೀನ, ನಾನು ನಗ್ನಗ್ತಾ ಹೇಳ್ತಾ ಇದ್ದೀನ ಅಂತ ಗೊತ್ತಾಗ್ಬೇಕಲ್ಲಿ. ಕೆಲವೊಂದನ್ನ ನಾನು ನಗ್ನಗ್ತಾ ಸಿಟ್ಟಲ್ಲಿ ಹೇಳೋದನ್ನು ಅವ್ರು ತುಂಬಾ ರಿಲ್ಯಾಕ್ಸ್ ಆಗಿ ತಗೊಂಡ್ಬಿಡ್ತಾರೆ.
ಹ್ಞೂ.
ಇದು ನಿನ್ನೆ ರೆಡಿ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ರೆಡಿ ಆಗಿಲ್ಲ ಅಂತ ನಾನು ಏನೋ ಟೆಕ್ಸ್ಟ್ ಕಳ್ಸಿದ್ರೆ, ಇದು ನಿನ್ನೆ ರೆಡಿ ಆಗುತ್ತೆ ಅಂತ ಹೇಳಿದ್ರೆ ಯಾಕೆ ರೆಡಿ ಆಗಿಲ್ಲ, ಏಯ್ ಸರ್ ಏನೋ ಕೇಳ್ತವ್ರು ನೋಡ ಅಂತ ಇಷ್ಟೇ ರಿಯಾಕ್ಷನ್ ಇರುತ್ತೆ ಅವ್ರದ್ದು.
ಇದು ಮಾನವೀಯ ಸಂದೇಶದ ಜನವಾಹಿನಿ.